ವೀಕ್ಷಕರೇ, ಇವತ್ತು ಬಜಾರ್ನಲ್ಲಿ ಅನೇಕ ತರಹದ ಶಾಂಪುಗಳು ಸಿಗ್ತವೆ. ಎಲ್ಲ ಕೂಡ ಬಹುತೇಕ ಬ್ರಾಂಡೆಡ್ ಸಂಸ್ಥೆಗಳೇ. ಇವುಗಳನ್ನ ಬಳಸಿದ್ರೆ ಬಹಳಷ್ಟು ಉಪಯೋಗ ಇದೆ ಅಂತ ಎಲ್ಲರೂ ಕೂಡ ತಮ್ಮ ತಮ್ಮ ಹೆಗ್ಗಳಿಕೆ ಬಗ್ಗೆ ಹೇಳ್ಕೊಳ್ತಾರೆ. ನೀವು ಕೂಡ ಅದನ್ನ ನಂಬಿ ಮುಗಿಬಿದ್ದು ಅವುಗಳನ್ನ ಕೊಂಡ್ಕೊಂಡು ಬಳಸೋದಕ್ಕೆ ಮುಂದಾಗ್ತೀರಾ. ಆದ್ರೆ ಇವೆಲ್ಲ ನಮ್ಗೆ ಎಷ್ಟು ಉಪಯುಕ್ತ ಅನ್ನೋದನ್ನ ನಾವ್ಯಾರೂ ಕೂಡ ಯೋಚಿಸೋದೇ ಇಲ್ಲ. ಕೂದಲದ ಆರೋಗ್ಯದ ವಿಷಯದಲ್ಲಿ ಇವು ಅಷ್ಟು ಉತ್ತಮ ಆಯ್ಕೆಗಳಲ್ಲ. ಅವರು ತಮ್ಮ ಶಾಂಪೂ ನೈಸರ್ಗಿಕವಾದದ್ದು, ಅದರಲ್ಲಿ ನಿಸರ್ಗ ಸಹಜವಾದಂಥ ಔಷಧಿ ಇದೆ ಅಂತ ಜಾಹೀರಾತನ್ನ ಕೊಡ್ತಾರಾದ್ರೂ ಯಾವುದೇ ಕೆಮಿಕಲ್ ಶಾಂಪೂ ಕೂಡ ನೈಸರ್ಗಿಕವಾದುದಲ್ಲ. ಅವುಗಳಲ್ಲಿ ಕೂದಲಿಗೆ ಹಾನಿ ಮಾಡಬಲ್ಲಂತ ಅನೇಕ ವಿಷಯುಕ್ತ ಪದಾರ್ಥಗಳು ಇರ್ತವೆ. ಇವು ಕೂದಲ ಆರೋಗ್ಯವನ್ನು ಸುಧಾರಿಸೋ ಬದಲು ಇನ್ನಷ್ಟು ಕೂದಲಿನ ಸಮಸ್ಯೆಗೆ ಕಾರಣ ಆಗ್ತವೆ. ವೀಕ್ಷಕರೇ, ಈ ಶಾಂಪೂಗಳೆಲ್ಲ ಇತ್ತೀಚೆಗೆ ಬಂದಂತವು. ಈ ಹಿಂದೆ ಕೂಡ ಜನ ಸೊಂಪಾದ ಕೂದಲಿಗಾಗಿ ಶೀಗೆಕಾಯಿ ಮಿಶ್ರಣ ಕಲಸಿ ಬಳಸ್ತಾ ಇದ್ರು. ನಿಮ್ಗೆಲ್ಲ ಗೊತ್ತಿರುವಂತೆ ಈ ಶೀಗೆಕಾಯಿ ನೈಸರ್ಗಿಕವಾಗಿದ್ದು ಕೂದಲನ್ನ ಚೆನ್ನಾಗಿ ರಕ್ಷಣೆ ಮಾಡುತ್ತೆ. ಇದೇ ಕಾರಣಕ್ಕೆ ಈ ಹಿಂದೆ ನಮ್ಮ ಹಿರಿಯರಲ್ಲಿ ಬೊಕ್ಕ ತಲೆಯ ಸಮಸ್ಯೆ ಈಗಿನಷ್ಟು ಗಾಢವಾಗಿರ್ಲಿಲ್ಲ. ಇತ್ತೀಚೆಗೆ ಶಾಂಪುಗಳು ಬಂದು ಶೀಗೆಕಾಯಿ ತರದ ಆರೋಗ್ಯಕರ ಹಾಗೂ ನೈಸರ್ಗಿಕವಾದಂತಹ ಲೇಪನಗಳನ್ನ ಹೇಳ ಹೆಸರಿಲ್ಲ ರೀತಿಯಲ್ಲಿ ಮೂಲೆಗುಂಪು ಮಾಡಿವೆ. ಎರಡ್ ಸಾವಿರದ ಹನ್ನೆರಡರ ಗುಜರಾತ್ನ ವಿವಿಯ ರಿಸರ್ಚ್ ಒಂದರ ಪ್ರಕಾರ ಈ ಶೀಗೆಕಾಯಿಯಲ್ಲಿ ಸಪೋನಿನ್ ಎಂಬ ಆಕ್ಟಿವ್ ಇಂಗ್ರೀಡಿಯೆಂಟ್ ಚರ್ಮದ ಫ್ರೀ ರಾಡಿಕಲ್ಸ್ಗಳನ್ನ ತೊಡೆದು ಹಾಕಿ hair itching, hair fall, white hairs, dandruff ಈ ರೀತಿ ಮುಂತಾದ ಸಮಸ್ಯೆಗಳನ್ನ ನೀಗಿಸ್ತವೆ. ಇದು ಕೂದಲಿಗೆ ಶಕ್ತಿಯನ್ನು ಕೊಟ್ಟು ಅವು ದುರ್ಬಲ ಆಗೋದನ್ನ ತಡೆದು ಹೇರ್ ರೂಟ್ ಡ್ಯಾಮೇಜ್ ಆಗೋದನ್ನು ಕೂಡ ತಡೆಯೋದ್ರ ಜೊತೆಗೆ ಕೂದಲನ್ನ ಸಂಪಾಗಿ ಬೆಳೆಯೋದಕ್ಕೆ ಸಹಾಯ ಮಾಡ್ತವೆ. ಈಗಂತೂ ತರಹೇವಾರಿ ಹೇರ್ಡೆಗಳಿವೆ. ಇವೆಲ್ಲ ಕೂದಲಿಗೆ ಶೈನಿಂಗ್ ಬಣ್ಣ ಕೊಟ್ಟರು ಕೂಡ ಈ ಕೆಮಿಕಲ್ ದ್ರಾವಕಗಳಿಂದ ಕೂದಲಿಗೆ ಹಾನಿನೇ ಹೆಚ್ಚು. ಈ ಶೀಗೆಕಾಯಿ ಪುಡಿಯ ಲೇಪನ ಕೂದಲನ್ನ ಗಟ್ಟಿಗೊಳಿಸೋದ್ರ ಜೊತೆಗೆ ಕೂದಲಿಗೆ ಮೆರುಗುವಂತ ಕ್ರಾಂತಿ ಹಾಗೂ ಬಣ್ಣವನ್ನು ಕೂಡ ಕೊಡುತ್ತೆ. ವಾರದಲ್ಲಿ ಕನಿಷ್ಠ ಒಂದು ಅಥವಾ ಎರಡು ಸಲವಾದರೂ ಶೀಗೆಕಾಯಿಯನ್ನು ಬಳಸಿ ಸ್ನಾನ ಮಾಡಿದ್ರೆ ಇದು ಕೂದಲಿಗೆ ನೈಸರ್ಗಿಕ ಹೊಳಪನ್ನ ಕೊಡೋದ್ರ ಜೊತೆಗೆ ಕೃತಕ ಹೇರ್ಡಗಳಿಂದ ಆಗುವಂತ ನಷ್ಟವನ್ನು ಕೂಡ ತಪ್ಪಿಸುತ್ತೆ. ವೀಕ್ಷಕರೇ, ಈ ಶೀಗೆಕಾಯಿ ಒಂದು ಗಿಡದಲ್ಲಿ ಬಿಡುವಂತ ಒಂದು ಬಗೆಯ ಕಾಯಿ. ಇದನ್ನ ಕಿತ್ತು ಒಣಗಿಸಿ ಪೌಡರ್ ಮಾಡ್ತಾರೆ. ಶೀಗೆಕಾಯಿಯಲ್ಲಿರುವಂತಹ ಆಂಟಿವೈರಲ್, ಆಂಟಿ ಬ್ಯಾಕ್ಟೀರಿಯಲ್ ಹಾಗೂ ಆಂಟಿ ಫಂಗಲ್ ಗುಣಗಳು ಡ್ಯಾಂಡ್ರಫ್ ಸಮಸ್ಯೆಯನ್ನ ತಾಂತಾನೆ ತೊಲಗಿಸೋದಿಕ್ಕೆ ಸಹಾಯ ಮಾಡ್ತವೆ. ಇತ್ತೀಚೆಗಂತೂ ಈ ಡ್ಯಾಂಡ್ರಫ್ನ ಸಮಸ್ಯೆ ಬಹುತೇಕರಲ್ಲಿ ಕಾಮನ್. ಅಂಥವರು ಶೀಗೆಕಾಯಿಯ ಉಪಯೋಗದ ಮಹತ್ವವನ್ನ ಪಡಿಬಹುದು. ಸ್ಕಿನ್ಗೆ ಇದು ಮಾಯಿಶ್ಚರೈಸೇಷನ್ ಕೂಡ ಕೊಡುತ್ತೆ. ಕೂದಲಲ್ಲಿರುವಂತಹ ಹೇನು, ಸೀರುಗಳಂತ ಕ್ರಿಮಿಗಳನ್ನು ಕೂಡ ಈ ಶೀಗೆಕಾಯಿ ದೂರ ಮಾಡುತ್ತೆ. ಸ್ಕಿನ್ ಸೆಲ್ಸ್ಗೆ ಬೇಕಾದಂತಹ ಸತ್ವ ಹಾಗೂ ಫಲವತ್ತತೆ ಮತ್ತು ಕೂದಲು ಬೆಳೆಯೋದಕ್ಕೆ ಪೂರಕವಾದಂತಹ ವಾತಾವರಣವನ್ನ ಈ ಶೀಗೆಕಾಯಿ ಅನಾಯಾಸವಾಗಿ ವೃದ್ಧಿಸುತ್ತೆ. ಈ ಶೀಗೆಕಾಯಿಯ ಮಹತ್ವವನ್ನು ಅರಿತೆ ಹಿರಿಯರು ಆಗ ಇವುಗಳನ್ನ ಎಣ್ಣೆಯಲ್ಲಿ ಬೆರೆಸಿ ಅಭ್ಯಂಜನ ಸ್ನಾನವನ್ನ ಮಾಡ್ತಿದ್ರು. ಹೇರ್ ಫಾಲ್ ಅನ್ನೋದು ಇವತ್ತಿನ ಎಲ್ಲರ ಕಾಮನ್ ಸಮಸ್ಯೆ. ಇದಕ್ಕೆ ಏನೇನೋ ಟ್ರೈ ಮಾಡಿ ರಿಸಲ್ಟ್ ಕೂಡ ಕಾಣದೆ ಹತಾಶರಾದ ಜನ ಸಾಕಷ್ಟಿದ್ದಾರೆ. ಅಂಥವರು ಶೀಗೆಕಾಯಿಯನ್ನ ಪರ್ಯಾಯವಾಗಿ ಬಳಸಿದ್ರೆ ಸಮಸ್ಯೆಯಿಂದ ತಾಂತಾನೆ ಹೊರಬರೋದಕ್ಕೆ ಸಾಧ್ಯ ಇದೆ. ಶೀಗೆಕಾಯಿ ಅಗ್ಗದ ಬೆಲೆಗೆ ಸಿಗುವಂತ ಸುಲಭವಾದಂತಹ ನೈಸರ್ಗಿಕವಾದಂತಹ ಔಷಧಿ. ಗಿಡದಲ್ಲಿ ಬೆಳೆಯುವಂತ ಈ ಒಂದು ಕಾಯಿಗಳನ್ನ ಕಿತ್ತು ಒಣಗಿಸಿ ನೀವೇ ಇದರ ಪೌಡರ್ ಅನ್ನು ತಯಾರಿಸಿ ಮನೆಯಲ್ಲಿ ಇಟ್ಕೊಳ್ಬಹುದು. ಈ ಶೀಗೆಕಾಯಿ ಪುಡಿ ಇನ್ನಷ್ಟು ಹೆಚ್ಚು ಗುಣಮಟ್ಟದ್ದು ಆಗಬೇಕು ಅಂದ್ರೆ ಅದಕ್ಕೆ ಎಂಟು ತರಹದ ಹರ್ಬಲ್ ಪದಾರ್ಥವನ್ನ ಸೇರಿಸಿ ವಿಶ್ವರಕ್ಷ ಸಂಸ್ಥೆ ಹರ್ಬಲ್ ಸೀಗೆಕಾಯಿ ಪೌಡರ್ ಅನ್ನ ತಯಾರು ಮಾಡ್ತಿದ್ದಾರೆ. ಈ ವಿಶ್ವರಕ್ಷ ಸಂಸ್ಥೆ ಸಿದ್ದನಹಳ್ಳಿ ಗ್ರಾಮ, ಮಧುಗಿರಿ ತಾಲೂಕು, ತುಮಕೂರು ಜಿಲ್ಲೆಯಲ್ಲಿದ್ದು ಸಾವಿರದ ಒಂಬೈನೂರ ಎಪ್ಪತ್ತಾರಿಂದನೂ ಕೂಡ ಹರ್ಬಲ್ ಸೀಗೆಕಾಯಿ ಪುಡಿಯನ್ನ ತಯಾರು ಮಾಡ್ತಿದ್ದಾರೆ. ಈ ಶೀಗೆಕಾಯಿ ಜೊತೆಗೆ ಈ ವಿಶ್ವರಕ್ಷ ಸಂಸ್ಥೆ ಬಳಸುವಂತ ಪದಾರ್ಥಗಳು ಯಾವುವು ಅಂತ ನೋಡೋದಾದ್ರೆ ಅದರಲ್ಲಿ ಮೊದಲನೇದು ಸೋಪ್ ನಟ್ಸ್ ಅಥವಾ ಅಂಟ್ವಾಳಕಾಯಿ ಅಂತ ಕರೆಯುವಂತ ಈ ವಸ್ತು. ಇದು ಸೋಪ್ನ ಹಾಗೆ ಕೆಲಸ ಮಾಡುತ್ತೆ. ತಲೆಗೆ ಹಚ್ಚಿದಾಗ ನೊರೆ ಬರೋದಕ್ಕೆ ಇದು ಸಹಾಯ ಮಾಡುತ್ತೆ ಹಾಗೂ ಎಲ್ಲಾ ವಿಧದ ಕೆಮಿಕಲ್ ಡ್ಯಾಮೇಜ್ ಗಳನ್ನು ಕೂಡ ಇದು ತಪ್ಪಿಸುತ್ತೆ. ಹಾಗೂ ಇದಕ್ಕೆ ಅವರು ಬಳಸುವಂತ ಇನ್ನೊಂದು ಪದಾರ್ಥ ಚಿಗರೆ ಎಲೆ ಪುಡಿ. ಇದು ಬಹಳ ತಂಪನ್ನ ನೀಡಿ ಕೂದಲಿಗೆ ಕಂಡೀಷನರ್ನಂತೆ ವರ್ತಿಸುತ್ತೆ. ಶೀಗೆಕಾಯಿ ಸ್ವಭಾವತಃ ಹೀಟ್ ಪದಾರ್ಥ, ಹೀಗಾಗಿ ಕೂಲಿಂಗ್ ಮಾಡೋದಕ್ಕೆ ಈ ಚಿಗರೆ ಗಿಡದ ಎಲೆ ಪುಡಿ ಬಳಕೆಯಾಗುತ್ತೆ. ಇನ್ನು ಇದಾದ್ಮೇಲೆ ಒಣಗಿದಂತ ಗುಲಾಬಿಯಲ್ಲಿ ನೈಸರ್ಗಿಕವಾದಂತಹ ಸುಗಂಧ ಇರುತ್ತೆ. ಇದು ಶೀಗೆಕಾಯಿ ಪುಡಿಗೆ ಉತ್ತಮ ಫ್ರಾಗ್ರೆನ್ಸ್ ಅಥವಾ ಡಿಯೋಡ್ರೆಂಟ್ ಅಂತ ಸ್ಮೆಲ್ ಅನ್ನ ಕೊಡುತ್ತೆ. ಇದು ಸ್ಮೆಲ್ ಜೊತೆ ಡ್ಯಾಂಡ್ರಫ್ ಕಡಿಮೆ ಮಾಡಿ ಕೂದಲಿಗೆ ಕಾಂತಿಯನ್ನು ಕೂಡ ಕೊಡುತ್ತೆ. ಇನ್ನು ಇದಾದ್ಮೇಲೆ ಮೆಂತ್ಯಕಾಳು. ಈ ಮೆಂತ್ಯಕಾಳಲ್ಲೂ ಕೂಡ ಅಗತ್ಯ ಪೋಷಕಾಂಶ ಇದ್ದು ಇದರ ಪೌಡರ್ ಕೂಡ ಶೀಗೆಕಾಯಿಗೆ ಬಳಕೆ ಮಾಡ್ತಾರೆ. ಇದು ಡ್ಯಾಂಡ್ರಫ್ ಅನ್ನು ತೊಡೆದು ಹಾಕುವಲ್ಲಿ ತನ್ನ ಕೆಲಸವನ್ನ ಮಾಡುತ್ತೆ. ಇದಾದ್ಮೇಲೆ ಒಣಗಿದಂತ ನಿಂಬೆಯ ಕವಚ ಅಥವಾ ಶೆಲ್ಗಳ ಪುಡಿ. ವೀಕ್ಷಕರೇ, ಈ ನಿಂಬೆಯಲ್ಲೂ ಕೂಡ ಚೀತೋಹಾರಿ ಶಕ್ತಿ ಇದ್ದು ಇದು ಕೂದಲಿಗೆ ಹೊಳಪು ಕಾಂತಿಯನ್ನ ಕೊಡೋದ್ರ ಜೊತೆಗೆ ಇಚಿಂಗ್ ಅನ್ನು ಕೂಡ ಕಡಿಮೆ ಮಾಡುತ್ತೆ. ಇನ್ನು ಇದಾದ್ಮೇಲೆ ದಾಸವಾಳದ ಹೂ. ಇದು ಕೂದಲ ಬೆಳವಣಿಗೆಗೆ ಸರಿಯಾದ ರೀತಿ ರಕ್ತ ಸಂಚಾರ ಆಗುವಂತೆ ಮಾಡುತ್ತೆ. ಇನ್ನು ಕೊನೆಯದ್ದು ಹಾಗೂ ಬಹು ಮುಖ್ಯವಾಗಿ ಸಿಗುವಂತ ಲಾವಂಚ ಬೇರು. ಇದನ್ನ ಧರ್ಮಸ್ಥಳ, ಉಡುಪಿಯಂತ ಸ್ಥಳಗಳಲ್ಲಿ ಮಾರೋದನ್ನ ನೀವು ಗಮನಿಸಿರಬಹುದು. ಇದು ಕೂದಲಿಗೆ ಆಕರ್ಷಕವಾದಂತಹ ಸ್ಮೆಲ್ ಹಾಗೂ ಸಾಫ್ಟ್ನೆಸ್ ಅನ್ನ ಕೊಡುತ್ತೆ. ಸಿಲ್ಕಿ ಹೇರ್ ಮತ್ತು ಸ್ಮೂತ್ ಹೇರ್ ಬೇಕು ಅಂದ್ರೆ ಇದನ್ನ ಬಳಸಬಹುದು. ಅದಲ್ಲದೆ ಇದು ಹೇರ್ ಡ್ಯಾಂಡ್ರಫ್ ಮತ್ತು ಹೇರ್ ಹುಣ್ಗಳನ್ನು ಕೂಡ ಕಡಿಮೆ ಮಾಡುತ್ತೆ. ವೀಕ್ಷಕರೇ, ಇವಿಷ್ಟು ನೈಸರ್ಗಿಕ ವಸ್ತುಗಳ ಸೂಕ್ತವಾದಂತಹ ಮಿಶ್ರಣವೇ ವಿಶ್ವರಕ್ಷ ಹರ್ಬಲ್ ಶೀಗೆಕಾಯಿ ಪೌಡರ್. ಈ ಎಲ್ಲ ವಸ್ತುಗಳನ್ನು ಕೂಡ ಮೊದಲು ಸೂರ್ಯನ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿದ ನಂತರ ಹದವಾಗಿ ಮಂದವಾಗಿ ಪುಡಿ ಮಾಡಲಾಗುತ್ತೆ. ಹಾಗೆ ಪುಡಿ ಮಾಡಿದ ನಂತರ ಅದರಲ್ಲಿ ಇನ್ನೂ ಕೂಡ ಕರಗದೆ ಉಳಿದಿರುವಂತಹ ಬೇಡದ ಅನಗತ್ಯ ಅಂಶಗಳನ್ನು ಕೂಡ ಸೂಕ್ಷ್ಮವಾಗಿ ಬೇರ್ಪಡಿಸಿ ಶುದ್ಧ ಪೌಡರ್ ಮಾತ್ರವೇ ಪ್ಯಾಕ್ ಮಾಡಿ ಜನರಿಗೆ ಮಾರಾಟ ಮಾಡ್ತಾರೆ. ಈ ಇಷ್ಟು ಕೆಲಸಗಳನ್ನು ಕೂಡ ಅಚ್ಚುಕಟ್ಟಾಗಿ ಮಾಡ್ತಿರೋರು ವಿಶ್ವರಕ್ಷ ಎಂಬ ಸಂಸ್ಥೆಯವರು. ಇವರು ಇದನ್ನ ನೈಸರ್ಗಿಕವಾಗಿ ತಯಾರು ಮಾಡಿ ಪ್ಯಾಕ್ ಮಾಡಿ ಅಗ್ಗದ ಬೆಲೆಗೆ ಮಾರಾಟ ಮಾಡ್ತಿದ್ದಾರೆ. ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ವಾಟ್ಸ್ಆಪ್ ನಂಬರ್ ಮೂಲಕ ನೀವು ಕೂಡ ಆರ್ಡರ್ ಮಾಡಿ ಅದನ್ನ ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಳ್ಳೋದಕ್ಕೆ ಅವಕಾಶ ಇದೆ. ಮತ್ತೆ ತಡ, ಈಗಲೇ ಆರ್ಡರ್ ಮಾಡಿ ಈ ಪರಿಶುದ್ಧವಾದಂತಹ ಶೀಗೆಕಾಯಿ ಪೌಡರ್ನ ಆರ್ಡರ್ ಮಾಡಿ ತರಿಸ್ಕೊಳ್ಳಿ.
ನೀವೆಲ್ಲರೂ ಫಸ್ಟ್ ಕೇಳೋ ಒಂದೇ ಒಂದು ಪ್ರಶ್ನೆ, ಸರ್ ಎಲ್ಲಿ ಬರುತ್ತೆ ಸರ್ ಈ ಸೀಗೆಪುಡಿ ಫ್ಯಾಕ್ಟ್ರಿ ಅಂತ ಕೇಳ್ತೀರಾ. ಇದೆಲ್ಲ ತುಮಕೂರು ಡಿಸ್ಟಿಕ್ಕು, ಮಧುಗಿರಿ ತಾಲೂಕು.
ಮಧುಗಿರಿ ಹಿಂದೂಪುರ ಹೋಗೋ ಮೈನ್ ರೋಡಲ್ಲಿ ಏಯ್ಟ್ ಕಿಲೋಮೀಟರ್ ಬಂದರೆ ನಿಮ್ಗೆ ಸಿದ್ನಳ್ಳಿ ಅನ್ನೋ ಊರು ಸಿಗುತ್ತೆ. ಈ ಊರಲ್ಲಿ ಲೆಫ್ಟ್ ಸೈಡಲ್ಲೇ ನಿಮಗೆ ವಿಶ್ವರಕ್ಷಣ ಬೋರ್ಡ್ ಸಿಗುತ್ತೆ. ಆ ಬೋರ್ಡ್ ಆಪೋಸಿಟೇ ನಿಮಗೆ ನಮ್ಮ ಫ್ಯಾಕ್ಟ್ರಿ ಕಾಣಿಸುತ್ತೆ. ವಿಶ್ವರಕ್ಷ ಹರ್ಬಲ್ ಸೀಗೆಕಾಯಿ ಪೌಡ್ರಿಗೆ ನಾವು ಬಳಸುವಂಥ ಪದಾರ್ಥಗಳು ಸೀಗೆಕಾಯಿ, ಅಂಟವಾಳ, ದಾಸವಾಳ, ಗುಲಾಬಿ, ಮೆಂತ್ಯ, ಲವಂಚ, ಚಿಗ್ರೆ, ನಿಂಬೆ ಸಿಪ್ಪೆ. ನೀವು ಆರ್ಡರ್ ಮಾಡ್ಕೋಬೇಕು ಅಂದರೆ ಇನ್ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರಿಗೆ ವಾಟ್ಸಪ್ ಮಾಡಿ.
ವೀಕ್ಷಕರೇ, ಇದಿಷ್ಟು ಇವತ್ತಿನ ಈ ಒಂದು ವಿಡಿಯೋದ ಮಾಹಿತಿ. ನಮಸ್ಕಾರ.